ಪ್ರಕರಣ ಸೌಜನ್ಯ ಒಂದು ಕೂಗಾಗಿದ್ರು ನಾಳೆ ದಿನ ಹೆಣ್ಮಕ್ಳ ಮೇಲೆ ನಡೆಯುವಂಥ ಅತ್ಯಾಚಾರ ಪ್ರಕರಣಗಳಿರಲಿ, ದೌರ್ಜನ್ಯ ಪ್ರಕರಣಗಳಿರಲಿ, ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳು ಮಾಡಬೇಕು. ಯಾವುದೇ ಬರ ಬರುವಂಥ ಪಕ್ಷಗಳು, ರಾಜಕೀಯ ನಾಯಕರುಗಳೇ ತಿಳ್ಕೊಳ್ಳಿ, ಮೊದಲನೇ ಬೇಕಾಗಿರೋದು ಹೆಣ್ಣು ಮಕ್ಕಳ ಸಂರಕ್ಷಣೆಗೆ ಬೇಕಾದಂಥ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳಾಗಲಿ. ಸೌಜನ್ಯ ಪ್ರಕರಣದಲ್ಲಿ ಏನು ತನಿಖಾಧಿಕಾರಿಗಳು ಯಾರಿದ್ರಲ್ಲ, ಇ ಒ ಆಫೀಸರ್ಗಳು, ಯಾರು ನಮ್ಮ ವಕೀಲರು ಇರ್ಬೋದು, ಯಾರು ನಮ್ಮ ಇ ಒ ಇನ್ವೆಸ್ಟಿಗೇಷನ್ ಆಫೀಸರ್ ಇರ್ಬೋದು, ಮೆಡಿಕಲ್ ಆಫೀಸರ್ಗಳು ಇರ್ಬೋದು, ಅವ್ರನ್ನ ಮರು ತನಿಖೆ ಮಾಡಿದ್ರೆ ಸತ್ಯಾಂಶ ಅಲ್ಲೇ ತಿಳಿಯುತ್ತೆ.
ಸೌಜನ್ಯ ಅಂತಂದರೆ ಅದು ಎಲ್ಲರಿಗೂ, ಎಲ್ಲ ಹೆಣ್ಮಕ್ಳಿಗೂ ತುಂಬ ದುಃಖಕರವಾದ ವಿಷಯ ಅದು. ಆದರೆ ಅನ್ ಅದಕ್ಕೆ ನ್ಯಾಯ ಸಿಗಿಲ್ಲ ಅಂತಂದರೆ ಡಾಕ್ಟ್ರು ಆ ಸರ್ಟಿಫಿಕೇಟ್ ಕೊಟ್ಟಾಗ ಆವಾಗಲೇ ಅದನ್ನೆಲ್ಲ ಕಂಡುಹಿಡಿಬೋದಲ್ಲ, ಯಾಕೆ ಅದನ್ನು ಮಾಡಲಿಲ್ಲ? ಪೊಲೀಸ್ನವ್ರಿಗೆ ಗೊತ್ತಿರುತ್ತೆ, ಡಾಕ್ಟ್ರಿಗೆ ಗೊತ್ತಿರುತ್ತೆ, ಯಾಕೆ ನ್ಯಾಯ ಕೊಡಿಸ್ಲಿಲ್ಲ ಅಷ್ಟು ದಿನದಿಂದ? ಯಾರೋ ನಿರಪರಾಧಿನ ತೊಗೊಂಡೋದ್ರು, ಚಚ್ಚಿದ್ರು, ಬಡಿದ್ರು, ತಂದು ಎಸ್ದುಬಿಟ್ರು, ಅದು ಆಗಲಿಲ್ಲ ಅವನಲ್ಲ. ಮತ್ತು ಹೇಳ್ದಂಗೆ ಇನ್ನೊಬ್ರು ಯಾರೋ ಬಡವರು ಸಿಗ್ತಾರೆ, ಏನೋ ಒಂದು ಮಾಡಿಬಿಡ್ತಾರೆ, ತಂದು ಹಾಕ್ಬಿಡ್ತಾರೆ, ಆಯಿತಾ? ಸೌಜನ್ಯಗೆ ನ್ಯಾಯ ಸಿಗಬೇಕು. ಸಿಗಲಿಲ್ಲ ಅಂತಂದರೆ ಕಾನೂನುಬದ್ಧವಾಗಿ ಅವಳಿಗೆ ನ್ಯಾಯ ಸಿಗಲೇಬೇಕು. ಸಿಗಲಿಲ್ಲ ಅಂತಂದರೆ ಬೀದಿಗಿಳಿದು ಹೆಣ್ಮಕ್ಳೆಲ್ಲ ಹೋರಾಟ ಮಾಡೋದು ಖಂಡಿತ.
ಎಸ್ ವೀಕ್ಷಕರೇ, ಇದು ನೀವು ನೋಡ್ತಾರ wrightnews. Soujanya rape and murder case ಇನ್ನೂ ಜೀವಂತವಾಗಿದೆ ಅಂತಂದರೆ ಇನ್ನು ಪ್ರತಿಯೊಬ್ಬರು ಮನೆ ಮನಸ್ಸಿನಲ್ಲೂ ಕೂಡ ಅದು ಬರ್ತಾ ಇದೆ. ಎಸ್, ಆಕೆ ನನ್ನ ಅಕ್ಕ, ಆಕೆ ನನ್ನ ತಂಗಿ ಇದ್ದಂಗೆ, ನನ್ನ ಮಕ್ಕಳಿದ್ದಂಗೆ ಅನ್ನುವಂಥದ್ದು ಈಗಂತೂ ಸಿಕ್ಕಾಪಟ್ಟೆ ಸುದ್ದಿಗಳಾಗ್ತಾ ಇರುವಂಥದ್ದು. ಜನ ಒತ್ತಡ ಮಾಡ್ತಿರೋದು, ಒತ್ತಾಯ ಮಾಡ್ತಿರೋದು ತನಿಖೆ ಮಾಡಿ. ಇವಾಗ ಸಂತೋಷ್ ರಾವು ನಿರಪರಾಧಿ ಅಂತ ಬಿಡುಗಡೆ ಆಯಿತು, ಬಟ್ ಸೌಜನ್ಯ ಸತ್ಯರಂತೂ ಸತ್ಯ, ಹಾಗಾದರೆ ಅಪರಾಧಿ ಇರಲೇಬೇಕಲ್ವಾ?
ಅವರು ಕೇಳಿದಾಗ ಸೌಜನ್ಯಗೆ ನ್ಯಾಯ ಸಿಗಲಿಲ್ಲ ಅಂತಂದರೆ, ಇವಾಗ ನಿಮ್ಮದೇ ಕ್ಷೇತ್ರದಲ್ಲಿ ಆಗಿರೋ ಘಟನೆ ಅದು, ರೇಪ್ ಆಗಿರೋದು, ಅದೆಲ್ಲ ವಿಚಿತ್ರವಾಗಿ ಸಾಯಿಸಿರೋದು ನಿಮ್ಮದೇ ಕ್ಷೇತ್ರದಲ್ಲಿ. ಹೆಗ್ಡೆ ಅವ್ರು ಹೇಳ್ತಾರೆ, ಧರ್ಮಸ್ಥಳ ನಮ್ಮನ್ನು ಯಾಕೆ ಎಳೀತಾರೆ, ಯಾವುದೋ ಒಂದು ಹೆಣ್ಮಗು ಸತ್ತರೆ ನಮ್ಮನ್ನು ಯಾಕೆ ಎಳೀತಾರೆ ಅಂತ ಕೇಳಿದ್ರಲ್ಲ, ಇಡೀ karnataka ದ ಹೆಣ್ಮಗಳು ಅವಳು, ಯಾವುದೋ ಒಂದು ಹೆಣ್ಮಗು ಅಂತಂದರೆ ಅವ್ರ ಮಗಳಲ್ಲ ಅಂತನಾ? ಅವ್ರ ಮಗಳಲ್ಲ ಅಂತನಾ? ಅಂದರೆ ನಮ್ಮ ಮಕ್ಕಳಾದರೆ ಮಾತ್ರ ನ್ಯಾಯ ಬೇಕು, ಬೇರೆಯವ್ರ ಮಕ್ಕಳಾದರೆ ಬೇಡ ಅಂತನಾ? ಹೇಗೆ ಅಂದರು ಇವರು? ಇವರು ಧರ್ಮಾಧಿಕಾರಿಯಾಗಿ ಯಾವುದೋ ಒಂದು ಹೆಣ್ಮಗು ಸತ್ತರೆ ನನ್ನನ್ನು ಯಾಕೆ ಎಳಿತೀರಿ, ತನಿಖೆ ಮಾಡೋದಕ್ಕೆ ನಾನೇ ಹೇಳಿದ್ದು ಅಂತಂದ್ರಲ್ಲ, ಇವ್ರು ಮಾಡಬೇಕಿತ್ತು ತನಿಖೆನ. ನಾನೇ ಹೇಳಿದ್ದು ಅಂದರೆ ಆ ತನಿಖೆ ಆಗೋವರೆಗೂ ಇವ್ರು ಮಾಡಬೇಕಾಗಿತ್ತು. ಅವರದೇ ಕ್ಷೇತ್ರದಲ್ಲಿ ಆಗಿರೋದು. ಇವರು ಧರ್ಮಸ್ಥಳದ ಹೆಸರು ಯಾಕೆ ಎಳಿತೀರಿ ಅಂತ ಕೇಳಿದ್ರೆ, ಧರ್ಮಸ್ಥಳದಲ್ಲಿ ಇವ್ರು ಇರೋದ್ರಿಂದ ಈಗ ಯಾವ ಯಾರು ಯಾವ ಊರಲ್ಲಿ ವಾಸಿಸ್ತಾರೆ ಅದಕ್ಕೆ ಅವರು ಆ ಊರಿನ ಹೆಸರನ್ನ ತಗೋತಾರೆ. ಆ ಊರಲ್ಲಿ ಏನು ಅತ್ಯಾಚಾರ ಆಗಿರುತ್ತೆ ಆ ಹೆಸರನ್ನ ಅಲ್ಲಿ ಬಳಸ್ಕೋತಾರೆ.
ಅದಕ್ಕೆ ನ್ಯಾಯ ಕೊಡಿಸ್ಬೇಕಾಗಿದ್ದು ಅವರು ಧರ್ಮ ತಾನೆ. ಧರ್ಮಾಧಿಕಾರಿ ಅಂದಮೇಲೆ ಧರ್ಮದಿಂದ ಅದು ನ್ಯಾಯ ಸಿಗಬೇಕು ತಾನೆ.
ನಾವು ಸೌಜನ್ಯ ವಿಷಯದಲ್ಲಿ ಮುಖ್ಯವಾಗಿ ಭಾಗವಹಿಸ್ತೀವಿ ಸರ್. ಯಾಕಂದರೆ ಸೌಜನ್ಯಳ ಒಂದೇ ವಿಷಯ ಅಲ್ಲ, ಭಾರತದ ಹೆಣ್ಣು ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ತೊಂದರೆ ಇದೆ. ಆದರೆ ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ಆದ್ಯತೆ ಕೊಡ್ತೀವಿ, ಹೆಣ್ಮಕ್ಳಿಗೆ ಆದ್ಯತೆ ಕೊಡ್ತಿದ್ದೀವಿ ಅಂತಾರೆ. ಬಟ್ ಈ ಥರ ವಿಚಾರಗಳು ಬಂದಾಗ ನಾವು ಯಾವ ಥರ ಇದ್ದೀವಿ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಕಾನೂನು ಕಾನೂನಿದೆ, ಕಾನೂನು ಏ ಯಾವ ಕಾನೂನಿದೆ ಸರ್ ನಾನು ಹೇಳ್ತಿರೋದು? ನಂಗೆ ತುಂಬ ಬೇಜಾರಾಗ್ತಾಯಿದೆ. ನಾವು ಎಲ್ಲಿವರೆಗೂ ಹೋರಾಟ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಯಾಕಂದ್ರೆ ನಾನು ಒಂದು ಹೆಣ್ಣಾಗಿ ನಮ್ಮ ಪರಿಸ್ಥಿತಿಗಳೇನಿದೆ, ಯಾವ ಥರ ಜನಗಳಿರ್ತಾರೆ, ಎಲ್ಲ ರಾಜಕೀಯ ವ್ಯವಸ್ಥೆ. ಯಾಕಂದರೆ ಎಲ್ಲ ಲಿಂಕ್ ಆಗಿದೆ ರಾಜಕೀಯವಾಗಿ. ಎಲ್ಲ ರಾಜಕೀಯ ಏನೇ ಮಾಡಿದ್ರೂ ಅದನ್ನು ಹೊರಗೆ ತರೋಕೆ ಆಗ್ತಾಯಿಲ್ಲ. ಬಡವರ ಹೆಣ್ಮಕ್ಳು, ಈ ಥರ ಹೆಣ್ಮಕ್ಳಿಗೆ ತೊಂದರೆ ಆಗ್ತಿದೆ ಅಂದರೆ ನಾವು ಎಲ್ಲಿದ್ದೀವಿ, ಯಾವ ದೇಶದಲ್ಲಿದ್ದೀವಿ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ.
ನಮ್ಮ karnataka ಸರ್ಕಾರ, ಘನವೆತ್ತ ಸರ್ಕಾರದಲ್ಲಿ ಒಂದು ಮನವಿ, ಈಗಾಗಲೇ ಸಾವು ಸುಮಾರು ಪ್ರಕರಣಗಳನ್ನ ಬೇಸನೆ ಮಾಡಿದ್ದಾರೆ ನಮ್ಮ karnataka ಪೊಲೀಸು. ಮೈಸೂರು ಒಂದು ಪ್ರಕರಣ ಆಗ್ತು, ಬಹುಶಃ ಒಂದು ಟಿಕೆಟಿಂದ ಒಂದು ಆರೋಪಿಗಳನ್ನ ಹಿಡ್ಕೊಂಡ್ಬಂದ್ರು ಎಲ್ಲ ಹೋಗ್ಬಿಟ್ಟು. ಅಂಥದ್ರಲ್ಲಿ ಇಷ್ಟು ಕಣ್ಮುಂದೆ ಎವಿಡೆನ್ಸ್ಗಳಿದ್ರು, ತನಿಖಾಧಿಕಾರಿಗಳು ಕಣ್ಮುಂದೆ ಇದ್ರು, ಅವ್ರನ್ನ ತನಿಖೆಗೆ ಮರು ತನಿಖೆಗೆ ನೀವು ಆದೇಶ ಮಾಡದೆ ಎಲ್ಲೋ ಇದ್ದೀರಾ ಅಂದರೆ ತಮಗೂ ಆರೋಪಿಗಳು ಯಾರು ಅಂತ ಗೊತ್ತಿದೆ. ಧರ್ಮಸ್ಥಳದಲ್ಲಿ ಇದೇನು ಸೌಜನ್ಯ ಅಂದ್ರೆ ಒಂದೇ ಪ್ರಕರಣ ಅಲ್ಲ, ಸ ಧರ್ಮಸ್ಥಳದಲ್ಲಿ ಅನುಮಾನಾಸ್ಪದವಾಗಿರುವಂಥ ಘಟನೆಗಳು, ಕೊಲೆಗಳು, ಆತ್ಮಹತ್ಯೆಗಳು ನೂರಾರಾಗಿದೆ. ಇದ್ರ ಬಗ್ಗೆನೂ ಚರ್ಚೆ ಮಾಡಬೇಕಾಗತ್ತೆ ಮುಂದಿನ ದಿನಗಳೇ ಜನಸಾಮಾನ್ಯರು.
ಧರ್ಮಾಧಿಕಾರಿ ಅಂತ ಹೇಗೆ ಕರ್ಸ್ಕೋತೀರಾ ನೀವು?
ಓಕೆ ಮೇಡಮ್, ಈಗ ನಿನ್ನೆಷ್ಟೇ ಕೋರ್ಟ್ ಕೋರ್ಟ್ ಕೂಡ ಒಂದು ಒಂದು ಜಡ್ಜ್ಮೆಂಟನ್ನು ಕೊಡ್ತು, ಇನ್ಮೇಲೆ ಸಭೆಗಳನ್ನು ಸಮಾರಂಭಗಳನ್ನು ಮಾಡ್ಬೋದು ಅಂತ. ಇಷ್ಟು ದಿನ ಆದರೆ ಹೆಸರು ಹೇಳ್ತಿದ್ದಾಗೆ ಸಭೆಗಳನ್ನು ಹತ್ತಿಕ್ತಾ ಇದ್ರು, ಸಭೆಗಳನ್ನು ಕ್ಲೋಸ್ ಮಾಡಿಸ್ತಾ ಇದ್ರು. ಈಗ ನಿನ್ನೆಯಿಂದೆಲ್ಲ ಜಡ್ಜ್ಮೆಂಟ್ ಬಂದ ಮೇಲಿಂದ ಸ್ವಲ್ಪ ಹುರುಪು ಜಾಸ್ತಿ ಆಗಿದೆ, ಅದು ಹೋರಾಟ ಕೆಲವೊಂದು ಕಡೆ ಶಕ್ತಿ ಸಿಗುತ್ತೆ ಅನ್ನುವಂಥದ್ದು.
ಪ್ರತಿ ಒಂದು ಹೆಣ್ಮಕ್ಳು ನಿಲ್ತಾರೆ ಸರ್, ಪ್ರತಿ ಒಂದು ಹೆಣ್ಮಕ್ಳು ಅದ್ರ ಪರವಾಗಿ ನಿಲ್ತಾರೆ. ಒಂದೇ ಹೆಣ್ಮಗು ಅಂತಲ್ಲ, ಎಷ್ಟೋ ಅತ್ಯಾಚಾರಗಳಾಗಿವೆ. ಒಂಬತ್ತು ತಿಂಗಳು ಮಗಿನ ರೇಪ್ ಮಾಡಿ ಸಾಯಿಸಿದ್ರಲ್ಲ, ಯಾರು ನ್ಯಾಯ ಕೊಡಿಸಿದ್ರು ಅದಕ್ಕೆ? ಎಲ್ಲಿದೆ ಕಾನೂನು? ಅದನ್ನು ಮುಚ್ಚಾಕ್ದಂಗೆ ಇದನ್ನು ಮುಚ್ಚಾಕ್ತವ್ರೆ. ಎಷ್ಟೋ ಸಾವಿರಾರ ಸಾವಿರಾರ ರೇಪ್ ಕೇಸ್ಗಳು ಎಷ್ಟೆಷ್ಟು ಆಗುತ್ತೆ ಅದನ್ನೆಲ್ಲ ಮುಚ್ಚಾಕ್ತಾ ಬರ್ತಾವ್ರೆ. ಅದಕ್ಕೆಲ್ಲ ಯಾರು ಕಾರಣ? ನಾವು ಹೆಣ್ಮಕ್ಳು ಕಾರಣನಾ? ನಾವು ಕಾರಣನಾ? ಅಂದರೆ ನಾವು ಓಡಾಡೋದು ತಪ್ಪಾ? ಒಬ್ಬರೇ ಓಡಾಡೋಂಗಿಲ್ವಾ? ಅಂದರೆ ಏನಾದರೂ ಒಂದು ಏನಾದರೂ ಒಂದು ಮಾತಾಡಿದ್ರೆ ಅಯ್ಯೋ ಫೋನ್ ಮಾಡೋದು, ಕೊಲೆ ಬೆದರಿಕೆ ಹಾಕೋದು, ಅಲ್ಲಿ ಓಡಾಡೋಂಗಿಲ್ಲ, ಇಲ್ಲಿ ಓಡಾಡೋಂಗಿಲ್ಲ. ಇವ್ರು ಇಷ್ಟ ಬಂದಂಗೆ ಬಿಟ್ಬಿಡ್ಬೇಕಾ? ಇವ್ರು ಇಷ್ಟ ಬಂದಂಗೆ ನಾವು ಸಾಯಬೇಕಾ?
ಓಕೆ, ಈಗ ಮೈಸೂರು ಭಾಗದಿಂದ ಸೌಜನ್ಯ ಪರ ಹೋರಾಟ ಹೇಗೆ ಮುಂದೆ ಹೇಗೆ?
ಏನಿಲ್ಲ ಸರ್, ಸೌಜನ್ಯ ಪರ ಹೋರಾಟ ಮಾಡೇ ಮಾಡ್ತೀವಿ. ಅದು ನಿಲ್ಲಲ್ಲ, ನಿರಂತರವಾಗಿ ಅವ್ರಿಗೆ ಶಿಕ್ಷೆ ಆಗೋವರೆಗೂ ಪ್ರತಿ ಒಂದು ಹೆಣ್ಮಕ್ಳು ಹೋರಾಟ ಮಾಡೇ ಮಾಡ್ತೀವಿ ಮಾಡ್ತೀವಿ.
Yes, okay thank you. So ಹಾಗಾದರೆ ಯಾರು ಅಪರಾಧಿ ಯಾರು ಹಾಗಾದರೆ? ಮತ್ತೆ ತನಿಖೆ ಆದರೆ ನ್ಯಾಯ ಸಿಗುತ್ತಾ? ತನಿಖೆ ಮಾಡೋರಾದರೂ ಯಾರು?
ಈಗ ನಂಜರಾಜ ಅರಸು ಅವರು ಹೇಳ್ತಾ ಇದ್ರು ಆ್ಯಕ್ಚುಲಿ ಅವ್ರ ನೆರಳನ್ನು ಕೂಡ ಮುಟ್ಟಕ್ಕಾಗಲ್ಲ ಅಂತ. ಸೊ ಅಷ್ಟು ಪ್ರಭಾವ ಇದ್ದರೆ ಮತ್ತೆ ತನಿಖೆ ಮಾಡಿದ್ರೆ ಮತ್ತೆ ಅದು ಸುಳ್ಳು ಅಂತ ಬಂದರೆ ಮತ್ತೆ ಮುಂದಿನ ಹೋರಾಟನಾದರೂ ಹೇಗೆ?
ಈಗಾಗಲೇ ಬಹುಶಃ ನಮ್ಮ ಎಲ್ಲ ಮೈಸೂರಿನ ಪ್ರಗತಿಪರ ಸಂಘಟನೆಗಳ ಮುಖಂಡರುಗಳು ತಿಳಿಯಾಗಿ ತಿಳಿಸಿದ್ದಾರೆ ಏನು ಸೌಜನ್ಯ ಪ್ರಕರಣದ ಕುರಿತು. ಬಟ್ ನಾನು ಇವತ್ತಿನ ಸೌಜನ್ಯ ಪ್ರಕರಣ ಏನು ಹಾದಿ ಹಳ್ಳ ಹಿಡಿದಿದೆ ಹೇಳೋದು ಒಂದೇ ವಿಷಯ. ಸಮಾಜದಲ್ಲಿ ಇವತ್ತು ಎಚ್ಚೆತ್ಕೊಳ್ಬೇಕಾಗಿರೋದು ಯುವಜನಕರು, ಯುವಜನತೆ ಮತ್ತು ಮತದಾರರು. ಯಾಕೆ ಅಂದರೆ ಸೌಜನ್ಯ ಪ್ರಕರಣ ನಡೆದು ಸುಮಾರು ಹದಿಮೂರು ವರ್ಷಗಳಾದರೂ ಇವತ್ತು ದೇಶ ಅಂತಂದರೆ ಒಂದು ತಾಯಿ ಹೆಸರು ಭಾರತಾಂಬೆ ಅಂತೀವಿ, ನಾಡು ಅಂತಂದರೆ ಇವತ್ತು ಕನ್ನಡಾಂಬೆ ಅಂತೀವಿ. ಒಂದು ಹೆಣ್ಣನ್ನು ಪೂಜಿಸುವಂಥ ಒಂದು ದೇಶದೊಳಗಡೆ ಹದಿಮೂರು ವರ್ಷ ಆದರೂ ಇವತ್ತು ಆ ಒಂದು ಪ್ರಕರಣಕ್ಕೆ ಒಂದು ಅಪರಾಧಿಗಳನ್ನ ಹಿಡಿಯೋಕ್ಕೆ ನಮ್ಮ ಕಾನೂನು ಸುವ್ಯವಸ್ಥೆ ಆಗ್ತಾ ಇಲ್ಲ ಅಂತಂದರೆ ಎಷ್ಟು ನಮ್ಮ ಸಾ ಕಾನೂನು ಸುವ್ಯವಸ್ಥೆ ಇವತ್ತು ಹದಗೆಟ್ಟಿದೆ ಅಂತ ಹೇಳ್ಬೋದು. ಬಹುಶಃ ಎಲ್ಲ ಇವತ್ತು ನಾವು ನೋಡೋದಾದರೆ ನ್ಯಾಯ, ನೀತಿ, ಧರ್ಮ ಅಂತಂದರೆ ಎಲ್ಲೋ ಬಹುಶಃ ಪ್ರಭಾವಿಗಳಿಗೋ ರಾಜಕಾರಣಿಗಳಿಗೋ ಹಣ ಇರೋರಿಗೂ ಮಾತ್ರ ಮೀಸಲಾಗಿದೆ ಹೊರತು ಒಂದು ಸಾಮಾನ್ಯ ಬಡ ಕುಟುಂಬದ ಹೆಣ್ಣು ಮಗಳಿಗೆ ಇವತ್ತು ದೇಶದೊಳಗಡೆ ಕಾನೂನೊಳಗಡೆ ನ್ಯಾಯ ಸಿಗ್ತಾ ಇಲ್ಲ ಅಂತಂದರೆ ಎಂಥ ಪ್ರಭಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದೆ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ಈಗ ನಾನು ಬಹುಮುಖ್ಯವಾಗಿ ಹೇಳೋದಂದರೆ ಇವತ್ತೇನು ಪ್ರಕರಣ ನಡೆದಿದೆ, ಆರೋಪಿಗಳು ಶಿಕ್ಷೆ ಆಗುತ್ತೋ ಇಲ್ವೋ ಖಂಡಿತ ನಮಗಂತೂ ಗೊತ್ತಿಲ್ಲ. ಬಟ್ ಜನರನ್ನು ಒಂದು ಏನು ಮಾಡ್ಬೋದು ನಾವು ಒಂದು ವಿಚಾರ ತಿಳಿಸ್ಬೇಕು ಅಂತಂದಾಗ ಮುಂದಿನ ದಿನಗಳಲ್ಲಿ ಈಗಾಗಲೇ ನಮ್ಮ ಹೊತ್ತು ಹಕ್ಕೊತ್ತಾಯ ಇರೋದು, ಈಗಾಗಲೇ ಹೋರಾಟ ಸಮಿತಿಯವರು ಒಂದು ಜನ ಕೂತ್ಕೊಂಡು ನಾವು ಪ್ಲ್ಯಾನ್ ಮಾಡ್ತಿರೋದು ಹೆಣ್ಣು ಮಕ್ಕಳಿಗೆ karnataka ದಲ್ಲಿ ಆದಂಥ ವಿಶೇಷವಾದಂಥ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳು ಬರಬೇಕು ಇನ್ನು ಮುಂದೆ.
ಇಲ್ಲ.
ಇವತ್ತು ಸೌಜನ್ಯ ಅಷ್ಟೇ ಅಲ್ಲ, ಪ್ರತಿ ನಿಮಿಷಕ್ಕೆ ಎಷ್ಟು ಹೊತ್ತು ಹೆಣ್ಮಕ್ಳುಗಳು ಅತ್ಯಾಚಾರಗಳಾಗ್ತಾ ಇದೆ. ಆದರೆ ಈ ಒಂದು ವಿಷಯಕ್ಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಯಿತು ಅಂತ ಇದು ಇದೊಂದು ಉದಾಹರಣೆ ಅಷ್ಟೇ ಅಲ್ಲ.
ಇವಾಗ ಇವಾಗ ಯಾರನ್ನೋ ಒಬ್ರನ್ನ ಕರ್ಕೊಂಡೋಗಿ ಅವ್ರನ್ನ ಎನ್ಕ್ವೈರಿ ಮಾಡ್ತಾಯಿದ್ರು, ಅವರು ತಪ್ಪಿಸ್ತರು ಅಂತ. ಇವಾಗ ಹೊರ್ಗಡೆ ಬಂದಿದೆ ಅವರು ತಪ್ಪಿಸ್ತರಲ್ಲ ಅಂತ. ಆದರೆ ಯಾರು ಹಂಗಾದ್ರೆ?
ಹ್ಞೂ ಘಟನೆ ಆಗಿರೋಂಥ ಸತ್ಯ.
ನಾ ಈಗ ಇಷ್ಟು ದಿನ ಸತ್ಯ, ಈಗ ಅವರಾಗಿ ಅವ್ರು ಸಾಯೋಕ್ಕಾಗತ್ತಾ? ಒಂದು ಹುಡುಗಿ ಅವಳನ್ನೇ ಕಲ್ಲೇ ತಗೊಂಡು ಸಾಯೋಕ್ಕಾಗತ್ತಾ ಸರ್ ಹೇಳ್ದಂಗೆ? ಈಗ ಅವಳು ದೌರ್ಜನ್ಯ ಆಗಿದೆ, ರೇಪ್ ಆಗಿದೆ ಅನ್ನೋದು ಡಾಕ್ಟ್ರು ಸರ್ಟಿಫಿಕೇಟ್ ಇದು ಮಾಡಿದೆ ಅಲ್ವಾ?
ಹ್ಞೂ ಹ್ಞೂ ಸರಿ. ಹ್ಞೂ
ಮತ್ತು ಅದಕ್ಕೆ ಅಪರಾಧಿ ಯಾರು? ಹಾಗಾದ್ರೆ ಎಲ್ಲಿಂದ ಬಂದಿರ್ತಾನೆ? ಬೇರೆ ದೇಶದಿಂದ ಬರೋಕ್ಕೆ ಸಾಧ್ಯನಾ? ನಮ್ಮ ಪ್ರಕಾರ ಬೇರೆ ದೇಶದಿಂದ ಬಂದಿದ್ದು ಅವಳನ್ನ ರೇಪ್ ಮಾಡಿದಾಳೆ ಅಂತಲೇ ಹೇಳ್ಬೋದು ಹಂಗಾದ್ರೆ.
ಇಲ್ಲ, ಅದನ್ನು ಕಂಡುಹಿಡಿಬೋದು, ಬೇರೆ ದೇಶದಿಂದ ಬಂದರೂ ಕೂಡ ಕಂಡುಹಿಡಿಬೋದು.
ಹೌದು, ಇಷ್ಟೊಂದು ಸಮಸ್ಯೆಗಳು ಈ ಥರ ಇದೆ. ಕಾನೂನಿದೆ, ಕಾನೂನು ಚೌಕಟ್ಟಿಗೆ ನಾವು ತಲೆ ಬಾಗಬೇಕು, ಸಂವಿಧಾನ ಇದೆ ಅಂತ ನಾವು ಸಂವಿಧಾನ ಕತೆಗಳನ್ನ ಹೇಳ್ತಾ ಕೂತಿದ್ದೀವಿ ಹೊರತು ನಾವೇ ಸತ್ತ ಮೇಲೆ ಈ ಥರ ಆದಮೇಲೆ ನಾವು ಯಾವ್ರನ್ನ ಇಲ್ಲ, ನಾವು ಕಾನೂನನ್ನ ಕೈಗೆ ತಗೋತೀವಿ ಸರ್. ಯಾಕಂದರೆ ಕಾನೂನು ನಂಬಿಕೆ ಕಟ್ಕೊಂಡು ಇದ್ದರೆ ಸುಮ್ಮನೆ ಆಗಲ್ಲ. ನಾವು ಕಾನೂನನ್ನ ಕೈಗೆ ತಗೊಳ್ಳೋದಕ್ಕೆ ನಾವು ರೆಡಿ ಇದ್ದೀವಿ.
ಓಕೆ
ಈ ದೇಶದ ಪ್ರತಿಯೊಂದು ಹೆಣ್ಮಕ್ಳು ಕೂಡ ರೆಡಿ ಇರಬೇಕು. ಯಾಕಂದರೆ ಹೆಣ್ಣಿಂದನೇ ಎಲ್ಲ, ನಾವು ಹುಟ್ಟಿರೋದು ಹೆಣ್ಣಿಂದನೇ, ಗಂಡು ಹುಟ್ಟಿರೋದು ಹೆಣ್ಣಿಂದನೇ. ಹಾಗಾದ್ರೆ ಹೆಣ್ಣಿಗೆ ಪ್ರತಿ ಹೆಣ್ಣಿಗೂ ಕೂಡ ಈ ಥರ ನಡೀತಾ ಇದ್ದರೆ ಮತ್ತು ಹೆಣ್ಣು ಎಲ್ಲಿ ಬದುಕಬೇಕು? ಎಲ್ಲಿ ಸ್ವತಂತ್ರ ಇದೆ? ಯಾರು ಜನ್ಮ ಕೊಡ್ತಾರೆ ಅವಳಿಗೆ?
ಓಕೆ, ಈಗ ನಿಮ್ಮ ಮುಂದಿನ ಹೋರಾಟ ಹೇಗೆ?
ಮುಂದಿನ ಹೌದು ಸರ್, ನಾವು ಇವತ್ತು ನಾನು ಮಾಧ್ಯಮಕ್ಕೆ ಬಂದಿದ್ದೇನೆ.
ಮೈಸೂರಿಂದ ಶುರು ಮಾಡಿದ್ದೀರಾ?
ನಿಜ ಯಾವ ಥರ ಇರಬೇಕು, ನಾವು ಮುಂದೆ ಹೋರಾಟ ಹೋರಾಟವನ್ನು ಮಾಡ್ತೀವಿ ಸರ್.
Okay madam.